ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇವತ್ತು ನಾನು ನಿಮ್ಗೆ ಹೇಳ್ತಿರುವಂಥ ಒಂದು ವಿಷಯ ಏನು ಅಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಯಾರಿಗ್ಯಾರು ಕೂಡ ಸಮಯನೇ ಕೊಡೋಕ್ಕಾಗ್ತಾ ಇಲ್ಲ. ಅದರಲ್ಲೂ ಕೂಡ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಮಕ್ಕಳು, ಹೆಂಡತಿ ಅನ್ನೋ ಪ್ರೀತಿ ವಿಶ್ವಾಸ ಬಾಂಧವ್ಯಗಳನ್ನು ಕೂಡ ಮರೆಯುವಂಥ ಟೈಮ್ ಬಂದಿದೆ. ಯಾವಾಗ ನೋಡಿದ್ರು ಕೆಲಸ ಕೆಲಸ ಕೆಲಸ, ಯಾವುದಕ್ಕೂ ಕೂಡ ಸಮಯನೇ ಸಿಗದೆ ಸಮಯದ ಸೂತ್ರದ ಬೊಂಬೆಗಳಾಗಿ ಇವತ್ತು ನಾವಿದ್ದೀವಿ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಹಾಗೇನೆ ಮೊನ್ನೆ ಒಂದು ಯಾವುದೋ ಒಂದು ಸೀರಿಯಲ್ ಸಂತೆ ನಡಿಬೇಕಾದ್ರೆ ನಿನ್ನಂತಹ ಮಗ ಹುಟ್ಟಬೇಕು ಅಂತ ಹೇಳ್ತಾರೆ ಒಬ್ಬ ವ್ಯಕ್ತಿ ಬಂದು. ಆಗ ಅವ್ರನ್ನ ಈ ವ್ಯಕ್ತಿ ಕೇಳ್ತಾರೆ, ನಿಮಗೆ ಎಷ್ಟು ಜನ ಮಕ್ಕಳು ತಾತ ಅಂತ. ನನಗೆ 10 ಜನ ಮಕ್ಕಳಪ್ಪ ಅಂತ ಹೇಳ್ತಾರೆ. ಆ 10 ಜನ ಮಕ್ಕಳನ್ನ ಸಾಕ್ಬೇಕಾದ್ರೆ ಆ ಒಂದು ತಂದೆ ತಾಯಿ ಎಷ್ಟೆಲ್ಲ ಕಷ್ಟಪಟ್ಟಿರ್ಬೇಕು ಆಗಿನ ಕಾಲಕ್ಕೆ. ಆದರೆ ಇವತ್ತು ಆ 10 ಜನದಲ್ಲಿ 10 ಜನಕ್ಕೂ ಮದುವೆ ಆಗಿದೆ, ಎಲ್ಲ ಆಗಿದೆ. ಆದರೆ 10 ಜನ ಸೇರಿ ಒಬ್ಬೇ ಒಬ್ಬ ತಂದೆ ತಾಯಿನ ನೋಡ್ಕೊಳಕ್ಕಾಗದೆ ಅವರನ್ನ ಅನಾಥಾಶ್ರಮದಲ್ಲಿ ಬಿಟ್ಟಿದ್ದಾರೆ. ಹೆಂಗಿದೆಲ್ಲ ವಿಚಿತ್ರ ಕಾಲ ಇದು. ಆದರೆ ಇಲ್ಲೊಬ್ಬ ವ್ಯಕ್ತಿ ತನ್ನ ಹೆಂಡತಿಯನ್ನ ನೋಡ್ಕೋಬೇಕು, ಅವರ ಆರೋಗ್ಯನ ನೋಡ್ಕೋಬೇಕು ಚೆನ್ನಾಗಿ ಅಂತ ಅಂದ್ಬಿಟ್ಟು ತನ್ನ ಒಂದು ಕೆಲಸವನ್ನ ಬಿಟ್ಟು ವಾಲಂಟ್ರಿ ರಿಟೈರ್ಮೆಂಟ್ ತಗೊಳ್ತಾರೆ. ಆ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಒಂದು ಸನ್ಮಾನಗಳನ್ನು ಮಾಡಬೇಕಾದ್ರೆ ಎಲ್ಲರೂ ಕೂಡ ಸನ್ಮಾನ ಮಾಡೇ ಮಾಡ್ತಾರೆ ಯಾರಾದರೂ ರಿಟೈರ್ಡ್ ಆದಾಗ. ಹಾಗೆ ಇವರು ಕೂಡ ಸನ್ಮಾನ ಮಾಡ್ತಿರ್ತಾರೆ. ತನ್ನ ಹೆಂಡತಿಯು ಕೂಡ ಪಕ್ಕದಲ್ಲೇ ನಿಂತಿರ್ತಾರೆ. ಇಬ್ಬರಿಗೂ ಕೂಡ ಒಂದು ಪೇಟ ಹಾಕಿ, ಹಾರ ಹಾಕಿ ಎಷ್ಟು ಚೆನ್ನಾಗಿ ಸನ್ಮಾನ ಮಾಡ್ತಿರ್ತಾರೆ. ಸುತ್ತಲೂ ಕೂಡ ಜನರು ನಿಂತಿರ್ತಾರೆ. ಆದರೆ ಆ ವಿಧಿಯಾಟ ಹೇಗಿದೆ ನೋಡಿ. ಆ ಒಂದು ಹೆಂಡತಿ ಸಡನ್ ಆಗಿ ತನ್ನ ಗಂಡ ಪಕ್ಕದಲ್ಲಿರುವಾಗಲೇ ಸಡನ್ ಆಗಿ ಅಲ್ಲೇನೆ ಕುಸಿದು ಬೀಳ್ತಾರೆ. ಪಕ್ಕದಲ್ಲಿರುವವರೆಲ್ಲಾನು ನೀರು ನೀರು ತಗೊಂಬನ್ನಿ, ನೀರು ತಗೊಂಬನ್ನಿ ಅಂತ ಹೇಳೋಷ್ಟರಲ್ಲಿ ತನ್ನ ಹೆಂಡತಿ ತನ್ನ ಪ್ರಾಣವನ್ನೇ ಚೆಲ್ಲಿರ್ತಾಳೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ನ ನೋಡಿದರೆ ಎಲ್ಲರಿಗೂ ಕೂಡ ಈ ವಿಷಯ ಗೊತ್ತೇ ಇರುತ್ತೆ. ಅವರು ಸೆಂಟ್ರಲ್ ವೇರ್ ಹೌಸ್ ಕಾರ್ಪೊರೇಷನ್ನ ಮ್ಯಾನೇಜರ್ ಆಗಿದ್ದಂತಹ ಡಾಕ್ಟರ್ ದೇವೇಂದ್ರ ಅವರು. ಅವರ ಹೆಂಡತಿಯ ಆರೋಗ್ಯಕ್ಕಾಗಿ ಅವರು ಒಂದು ಕೆಲಸವನ್ನು ಬಿಟ್ಟಿದ್ದು. ಆದರೆ ತನ್ನ ಹೆಂಡತಿ ತನ್ನ ಪಕ್ಕದಲ್ಲೇ ಸನ್ಮಾನದ ಸಮಯದಲ್ಲಿ ತೀರ್ಕೊಳ್ತಾರೆ. ಇದೊಂದು ವಿಷಾದಕರ ವಿಷಯ ಅಂತಲೇ ಹೇಳ್ತೀನಿ. ತನ್ನ ಹೆಂಡತಿಯನ್ನು ನೋಡ್ಕೊಳ್ಳೋದಿಕ್ಕಾಗಿ ತನ್ನ ಕೆಲಸವನ್ನು ಬಿಟ್ಟರು. ಆದರೆ ತನ್ನ ಹೆಂಡತಿ ತನ್ನ ನಿವೃತ್ತಿಗೆ ಸನ್ಮಾನ ಮಾಡೋ ದಿನನೇ ತನ್ನ ಪಕ್ಕದಲ್ಲೇ ಪ್ರಾಣವನ್ನು ಚೆಲ್ತಾಳೆ. ಎಷ್ಟು ಕ್ರೂರ ವಿಧಿ ಅಲ್ವಾ? ಹಾಗಾಗಿನೇ ದಯವಿಟ್ಟು ಹೇಳ್ತೀನಿ, ಯಾರೇ ಆಗಲಿ ಇರುವಾಗ ಯಾರ ಜೀವ ಯಾವಾಗ ಹೋಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತಿದ್ದವರು ನಾಳೆ ಇಲ್ಲ, ನಾಳೆ ಇದ್ದವರು ನಾಳೆ ಇದ್ದಿಲ್ಲ. ಹಾಗಾಗಿ ನಾವಿದ್ದಷ್ಟು ದಿನ ನನ್ನ ಸುತ್ತಲೂ ಇರುವಂಥವ್ರಿಗೆ ಪ್ರೀತಿ ಕೊಡಿ. ತನ್ನ ಸುತ್ತಲೂ ಇರುವಂಥವ್ರಿಗೆ ಯಾವುದೇ ಬಾಂಧವ್ಯ ಆಗ್ಬೋದು, ಗೆಳೆಯ ಆಗ್ಬೋದು, ಗೆಳತಿ ಆಗ್ಬೋದು, ತಂದೆ ತಾಯಿ, ಬಂಧು ಬಳಗ, ಅಕ್ಕ ತಂಗಿ, ಅಣ್ಣ ತಮ್ಮ, ಅತ್ತಿಗೆ ಮೈದುನ, ಎಲ್ಲ ರೀತಿಯಾದಂಥ ಸಂಬಂಧಗಳು ಕೂಡ ಒಂದೊಂದು ವಿಶೇಷ ಪಾತ್ರವನ್ನು ವಹಿಸಿರ್ತವೆ. ಎಲ್ಲದಕ್ಕೂ ಕೂಡ ನಿಮ್ಮ ಕೈಲಿ ಸಾಧ್ಯವಾದಷ್ಟರ ಮಟ್ಟಿಗೆ ಪ್ರೀತಿಯನ್ನ ಕೊಡಿ. ನಾವು ಪ್ರೀತಿಯನ್ನ ಕೊಡೋದಕ್ಕಾಗಿಯೇ ಒಂದು ಸಮಯವನ್ನ ತಗೊಂಡಾಗ ಆ ಸಮಯನೇ ನಮ್ಮನ್ನ ಕೈ ಬಿಟ್ಟು ಓಡೋಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಪ್ರೀತಿಯನ್ನ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ subscribe to Siri Sampige YouTube channel ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.